ಊರಿನ ಹೊರವಲಯದಲ್ಲೊಂದು ಹಳೆಯ ಮನೆಯಿತ್ತು. ಜನರು ಅದನ್ನು ಅರಳಿ ಮನೆ ಎಂದೇ ಕರೆಯುತ್ತಿದ್ದರು. ಆದರೆ ಅಲ್ಲಿ ಯಾರೂ ವಾಸಿಸುತ್ತಿರಲಿಲ್ಲ. ತಮಾಷೆಗಾಗಿ ಹೋದವರು ಮಾತ್ರ ಹಿಂದಿರುಗಿ ಬರದೇ ಇರೋದು ಸಾಮಾನ್ಯವಾಗಿತ್ತು. ಆದರೆ ಒಮ್ಮೆ vasundara ಎಂಬ ಯುವತಿಗೆ ಆ ಮನೆಯ ಬಗ್ಗೆ ಕುತೂಹಲ ಹೆಚ್ಚಾಯಿತು. ಆಕೆ ತನ್ನ ಸ್ನೇಹಿತರಿಗೆ, ನಾನು ಹೋಗಿ ನೋಡ್ತೀನಿ, ನೀವು ಬರ್ತೀರಾ ಎಂದಳು. ಸ್ನೇಹಿತರು ವಿರೋಧಿಸಿದರು. ಆದರೆ ಆಕೆ ಕೇಳಲಿಲ್ಲ. ಅವಳು ಬೆಳಗಿನ ಜಾವ ಆ ಮನೆಗೆ ಹೊರಟಳು. ಮನೆಯ ಒಳಗೆ ಚಳಿಗಾಲವೋ ಬೇಸಿಗೆಯೋ ಎನಿಸಲು ಆಗದೆ ಹೋದಾಗ ಆಕೆ ಇನ್ನಷ್ಟು ಮನೆಯ ಒಳಗೆ ನುಗ್ಗಿದಳು. ಗೋಡೆಯ ಮೇಲೊಂದು ಹಳೆಯ ಫೋಟೋ, ಅದರ ಮೇಲೆ ಧೂಳು ಕವಿದಿತ್ತು. ಆಕೆ ಕೈಯಿಂದ ಸ್ವಚ್ಛ ಮಾಡುತ್ತಿದ್ದಂತೆ ಹಠಾತ್ ಹಸಿರು ಬಣ್ಣದ ಕಣ್ಣುಗಳು ಆಕೆಯ ಕಡೆ ನೋಡಿದಂತಾಯಿತು. ಕಾಲ್ಕಿತ್ತು ಓಡಬೇಕೆಂದು ಪ್ರಯತ್ನಿಸಿದರೂ ಒಂದು ತೇವದ ಭಯಾನಕ ಕೈ ಆಕೆಯ ಭುಜವನ್ನು ಹಿಡಿದಿತ್ತು. ನೀನು ಓಡಿ ಹೋಗುವೆಯಾ ಎನ್ನುತ್ತಾ ಬಂದ ನಗುವನ್ನು ಆಕೆ ಕೇಳಿದಳು. ಆಮೇಲೆ vasundara ಮನೆಗೆ ಮರಳಲೇ ಇಲ್ಲ. ಆದರೆ ಅರಳಿ ಮನೆಗೆ ಹೊಸ ನೆರಳು ಸೇರಿತು. ರಾತ್ರಿ ಬಂದಾಗ ಸಾಕು, ಅದು ಇನ್ನೊಬ್ಬರನ್ನು ನಿರೀಕ್ಷಿಸುತ್ತಿತ್ತು. vasundara ಅರಳಿ ಮನೆಯೊಳಗೆ ನಾಪತ್ತೆಯಾಗಿ ಹೋಗಿದ್ದು ಗ್ರಾಮದಲ್ಲಿ ಚರ್ಚೆಯಾಯಿತು. ಆಕೆಯ ಸ್ನೇಹಿತರು, ಕುಟುಂಬಸ್ಥರು ಆಕೆಯನ್ನು ಹುಡುಕಲು ಆ ಮನೆ ಹತ್ತಿರ ಹೋದರು. ಆದರೆ ಆಕೆಯ ಯಾವುದೇ ಸುಳಿವು ಸಿಗಲಿಲ್ಲ. 4 ದಿನಗಳ ನಂತರ ಹಸಿರು ಬಣ್ಣದ ಸೀರೆ ಧರಿಸಿದ vasundara ಮನೆಯ ಬಾಗಿಲಿಗೆ ಬಂದು ನಿಂತಳು. ಎಲ್ಲರೂ ಆಕೆಯನ್ನು ನೋಡಿ ಶಾಕ್ ಆದರು. ನೀನು ಹೇಗೆ ಹಿಂದಿರುಗಿದೆ? ನೀನು ಎಲ್ಲಿದ್ದೆ ಎಂದು ಮನೆಯವರು ಕೇಳಿದರು. ಆಕೆ ಅಬ್ಬರಿಸಿ ನಕ್ಕಿದಳು. ನಾನು ಎಲ್ಲಿಗೂ ಹೋಗಿಲ್ಲ, ನಾನು ಯಾವಾಗಲೂ ಇಲ್ಲೇ ಇದ್ದೇನೆ ಎಂದಳು. ಆಕೆ ಮಾತನಾಡಿದರೂ ಆಕೆಯ ಕಣ್ಣುಗಳು ಪಳಪಳ ಹಸಿರು ಬಣ್ಣಕ್ಕೆ ಮಾರ್ಪಟ್ಟಿದ್ದವು. ಆಕೆಯ ನೆರಳು ನೆಲದ ಮೇಲೆ ಬೀಳುತ್ತಿರಲಿಲ್ಲ. ಒಂದು ದಿನ vasundara ಹೇಗೋ ಇರಲಿಲ್ಲ. ಆ ರಾತ್ರಿ ಆಕೆಯ ಮನೆಯವರು ನಿದ್ರೆಗೆ ಜಾರಿದ್ದರು. ಆದರೆ ಅವರ ಕಿವಿಯಲ್ಲಿ ಒಂದೇ ಒಂದು ಮಾತು ಕೇಳಿಸುತ್ತಿತ್ತು. ನೀವು ನನ್ನನ್ನು ಮರೆತರೆ ನಾನು ನಿಮ್ಮನ್ನು ಕರೀತೀನಿ, ನಾನು ಎಂದಿಗೂ ನಿಮ್ಮನ್ನು ಬಿಡುವುದಿಲ್ಲ ಎಂದು. ಕೆಲವು ದಿನಗಳ ನಂತರ vasundara ಕುಟುಂಬವೇ ನಾಪತ್ತೆಯಾಗಿತ್ತು. ಆದರೆ ಅರಳಿ ಮನೆಯ ಬಾಗಿಲು ಮಾತ್ರ ತೆರೆದಿತ್ತು. ಮತ್ತೊಬ್ಬರನ್ನು ಆಹ್ವಾನಿಸುತ್ತಾ ಕಾಯುತ್ತಿತ್ತು. vasundara ಮತ್ತು ಆಕೆಯ ಕುಟುಂಬ ನಾಪತ್ತೆಯಾಗಿದ್ದು ಗ್ರಾಮದಲ್ಲಿ ದೊಡ್ಡ ಸುದ್ದಿಯಾಯಿತು. ಜನರು ಮತ್ತೆ ಅರಳಿ ಮನೆಯತ್ತ ಹೋಗಲು ಹೆದರಿದರು. ಆದರೆ ಒಂದೇ ಒಂದು ವಿಚಿತ್ರ ಸಂಗತಿ ಅಲ್ಲಿ ನಡೆಯುತ್ತಿತ್ತು. ಆ ಮನೆಯ ಅಂಗಳದಲ್ಲಿ ಹೊಸ aralimara ಬೆಳೆದಿತ್ತು. ಒಮ್ಮೆ ಊರಿನ ಪುರೋಹಿತರು ಅಲ್ಲಿಗೆ ಹೋಗಿದ್ದರು. ಅವರು ಮರವನ್ನು ನೋಡುತ್ತಿದ್ದಂತೆ ಅದರ ಎಲೆಯಿಂದ ಭಯಾನಕ ನಗುಮುಖದ ಹಸಿರು ಕಣ್ಣುಗಳು ಅವರತ್ತ ನೋಡುವಂತೆ ಕಾಣಿಸಿತು. ಪುರೋಹಿತರು ಬೆಚ್ಚಿ ಬಿದ್ದರು. ಆ ಮರದ ನೆರಳಿನಲ್ಲಿ ಯಾರಾದರೂ ನಿಂತರೆ ಅವರ ನೆರಳು ಮರದಲ್ಲಿ ಮಾಯವಾಗುತ್ತಿತ್ತು. ಈಗಲೂ ಯಾರಾದರೂ ಆ ಮರದ ಹತ್ತಿರ ಹೋದರೆ ಅವರ ಹಿಂದೆ ನಿಲ್ಲುವ ಇನ್ನೊಂದು ನೆರಳನ್ನು ಗಮನಿಸುತ್ತಾರೆ. ಆದರೆ ಅದು ಅವರದೇ ಆಗಿರುವುದಿಲ್ಲ. ನಂತರ ಮನೆ ಮಾಯವಾಯಿತು. ಆದರೆ ಅದರ ನೆರಳು ಇನ್ನೂ ಜೀವಂತವಾಗಿದೆ.
ಹರಳಿ ಮನೆಯ ಇಂದಿನ ಘಟನೆ ಮುಂದುವರಿಯುತ್ತದೆ.